ಹಾಯ್ ಹಲೋ ಸ್ನೇಹಿತರೆ, ಬೇಸಿಗೆಯ ಬಿಸಿಲ ಬೇಗೆ ದಿನೇ ದಿನೇ ಹೆಚ್ಚಾಗ್ತಿದೆ. ಸಮ್ಮರ್ ಸೀಸನ್ನಲ್ಲಿ ನಮ್ಮ ದೇಹ ಡಿಹೈಡ್ರೇಟ್ ಆಗದೆ ಇರೋ ಥರ ಬರೀ ನೀರು ಕುಡಿದ್ರೆ ಸಾಲೋದಿಲ್ಲ. ಹಾಗಾದರೆ ಬನ್ನಿ ಬೆನಕೆ ಡೈರಿಗೆ. ಇಲ್ಲಿ ನಿಮಗೆ ಕೂಲ್ ಆಗಿರೋ ಪ್ಯೂರ್ ಲಸ್ಸಿ ಮತ್ತು ಡಿಲಿಷಿಯಸ್ ರಸ್ಮಲಾಯಿ ಯಾವಾಗಲೂ ಸಿಗುತ್ತೆ. ಬಿಸಿಲಿಗೆ ದಣಿದಿರೋ ದೇಹಕ್ಕೆ ಇನ್ನೇನು ಬೇಕು? ಬೆನಕೆ ಡೈರಿನಲ್ಲಿ ಎಲ್ಲ ತರಹದ ಹಾಲಿನ ಉತ್ಪನ್ನಗಳಾದ ಮೊಸರು, ಲಸ್ಸಿ, ಬೆಣ್ಣೆ, ತುಪ್ಪ ಹೀಗೆ ಹಲವಾರು ಬಗೆಯ ಹೈನು ಪದಾರ್ಥಗಳು ಜೊತೆಗೆ ಹಾಲಿನ ಉತ್ಪನ್ನಗಳಿಂದ ಮಾಡಿದಂತಹ ಸಿಹಿ ಪದಾರ್ಥಗಳು ಕೂಡ ಇಲ್ಲಿ ಸಿಗ್ತವೆ. ನಾನು ಇಲ್ಲಿಯ ಫೇಮಸ್ ಲಸ್ಸಿ ಮತ್ತು ರಸ್ಮಲಾಯಿ ಟೇಸ್ಟ್ ಮಾಡಿದೆ. ಟೇಸ್ಟ್ ಮಾತ್ರ ಸೂಪರ್. ಹಾಂ, ಇಲ್ಲಿಯ regular customer young motivational speaker Sridevi ಅವರು ಇಲ್ಲೇ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಮೇಡಮ್, ನೀವು ಇಲ್ಲಿ ಎಷ್ಟು ದಿವಸದಿಂದ ಇಲ್ಲಿ ಬೆನಕೆ ಡೈರಿಗೆ ಭೇಟಿ ಕೊಡ್ತಾ ಇದ್ದೀರಿ?
ಎರಡು ವರ್ಷ ಆತ್ರಿ ನಾ ಇಲ್ಲಿ ಬೆನಕೆ ಡೈರಿಗೆ ಭೇಟಿ ಕೊಡಾಕತ್ರಿ.
ಮತ್ತು ನಿಮ್ಮ ಫೇವ್ರೆಟ್ ಸ್ವೀಟ್ ಯಾವುದು ಇಲ್ಲಿ?
ಇಲ್ಲಿ ತಿನ್ನಾತೇನೆ ನೋಡ್ರಿ, ರಸ್ಮಲಾಯಿ ಅಂದ್ರೆ ನನ್ನ ಫೇವ್ರೇಟ್ ಸ್ವೀಟ್ ರೀ.
ಮತ್ತೇನೇನು ಸ್ಪೆಷಲ್ ಇಲ್ಲಿ ಸಿಗ್ತೈತಿ?
ಇಲ್ಲಿ ಹಾಲಿನ ಪ್ರಾಡಕ್ಟ್ ಎಲ್ಲ ಸಿಗ್ತೈತ್ರಿ. ಹಾಲು, ಮೊಸರು, ಲಸ್ಸಿ ಮತ್ತು ರಸ್ಮಲಾಯಿ, ಪನ್ನೀರು, ಮನೆಗೆ ಬೇಕಾದಂಥ ಎಲ್ಲ ಹಾಲಿನ ಪ್ರಾಡಕ್ಟ್ಸು ಇಲ್ಲಿ ಸಿಗ್ತೈತ್ರಿ. ಇಲ್ಲಿ ಕಾಕತಿ ವೇಸ್ ಕಡೆ ಬಂದ್ರೆ ನಾ ಇಲ್ಲಿ ಬೆನಕೆ ಡೈರಿಗೆ ಬಂದು ನಮ್ಗೆ ಏನು ಬೇಕು ಮನೆಗೆ ಅಂತ ಹೇಳಿ ಅದನ್ನೆಲ್ಲ ತೊಗೊಂಡು ಹೋಗ್ತೀನಿ ರೀ.
ಕೇಳಿದ್ರಲ್ಲ, ನೀವು ಬೆಳಗಾವಿಯ ಕಾಕತಿ ವೇಸ್ ಕಡೆ ಬಂದ್ರೆ ಬೆನಕೆ ಡೈರಿಗೆ ಭೇಟಿ ಕೊಡ್ರಿ. ಇಲ್ಲಿಯ ಲಸ್ಸಿ ಮತ್ತು ರಸ್ಮಲೈ ಟೇಸ್ಟ್ ಮಾಡಿರಿ. ಇವರ ಅಡ್ರೆಸ್ ಕಾಕತಿ ವೇಸ್ ರೋಡ್, ಬೆಳಗಾವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್ಸ್ ಮಾಡಿರಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ನಮ್ಮ ಪೇಜ್ ಯುವ ಕ್ಯಾಂಪ್ನ ಮಿಸ್ ಮಾಡದ ಫಾಲೋ ಮಾಡಿರಿ.